మాట్లాడవచ్చారు ಯಾಕೋ ಯಾ ಮಾತಾಡ್ತರು ತಂಬುಡೋ ಮಡಿಲಿಲಿ ಬಸಾಯಗಾ ಸತ್ತು ಬಿಡಿ ಮಾತಾಡ್ತರು ತಂಬುಡೋ ಮಾತಾಡ್ತರು ತಂಬುಡೋ ಹೈಸ್ಕೂಲ್ ಅಂತ ಬರ್ತರೋರು ಅವರು ತರತಂಬುಡೋ ಮಾತಾಡಬೇಡ ಅಂದ್ರೆ ಯಾ ಯಾ ಎందుಕೋ ಅವರನ್ನ ಮಾತಾಡೋದು ಅಕಡೆ ಅಕಡೆ ಮಾಗಂಪಲಕ್ಕೆ వచ్చేನಲ್ಲ ನೀವು ನೀವು ಎందుಕೋ ಅವರನ್ನ ಮಾತಾಡೋದು ಅವರು ಐತೆ ನೇವೇ ಹೊತ್ತಾಯ ಅಯ್ಯ ನಿಮಗೆ ಎಲ್ಲಿ ಐತೆ

એક કોટલે એ બેલડાનો મંજન મંજન ઉપર આતું ને તો જાતા એટલે પ્રોજેક્ટનું ધમુ

ಆಡಿ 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 ನಮ್ಮ ಕೋ ಆಡಿ ನಾವುプチ ಜೈಲ್ போடಲನಾ ಓಕೆ کوئی ಪ್ರಾಬ್ಲಂ ಇಲ್ಲ ಇಸ್ಕೋ ನುಮರು ಚು ಚು ಇದಿ ದಿ ದಿ ಬದಲೇ ದಿ ದಿ ಸೂಪರ್ ಆಡಿ ಕಾಂಡ 3522 ಇಸ್ರಾಯೇಲ್ ಇಚ್ಚಾಂಡಿ ಯಾಚಿನು ನಮ್ಮನೆ ಅಲ್ಲ ನೀ ಕೆಲಸ ಏನೆ ಇರೋರು ಪಾಟ್ರೆಟ ಕಾದರ ನಾವು ಎಲ್ಲ ಏ ಇಚ್ಚಾಂಡಿ